ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವ್ಯ ಕಲ್ಯಾಣಿನ ಕರ್ಕೊಂಡು ಮನೆಗೆ ಬರ್ತಾಳೆ. ಕಾವ್ಯ ಏನಿದೆಲ್ಲ ಅಂತಾರೆ ಕಲ್ಯಾಣಿ. ಮೆಡಿಸಿನ್ ಸತ್ತೆ ಅಂತಾಳೆ ಕಾವ್ಯ. ಆಗಿರೋ ಇಷ್ಟು ಚಿಕ್ಕ ಗಾಯಕ್ಕೆ ಇಷ್ಟೊಂದು ಮಾತ್ರೆ ತಗೋಬೇಕಾ ಅಂತಾರೆ ಕಲ್ಯಾಣಿ. ಹೌದತ್ತೆ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋದು ಅಂತಾಳೆ ಕಾವ್ಯ. ಕಾವ್ಯ, ನನಗಾಗಿರೋದು ಮನೆಯಲ್ಲಿ ಯಾರಿಗೂ ಗೊತ್ತಾಗೋದು ಬೇಡ, ಅದಕ್ಕೆ ಬ್ಯಾಂಡೇಜ್ ಆಸ್ಪತ್ರೆಯಲ್ಲೇ ತೆಗೆದು ಬಂದಿದ್ದು. ಮಹಾದೇವ ಮತ್ತು ರಾಮ್ ನನ್ನ ವಿಷಯದಲ್ಲಿ ತುಂಬ ಬೇಗ ಮನಸ್ಸಿಗೆ ಹಚ್ಕೋತಾರೆ. ನನಗೆ ಹೀಗಾಗಿದೆ ಅಂತ ಗೊತ್ತಾದರೆ ನನ್ನನ್ನು ಮನೆಯಿಂದ ಆಚೆ ಕಾಲಿಡೋಕ್ಕೂ ಬಿಡಲ್ಲ ಅಂತಾರೆ ಕಲ್ಯಾಣಿ. ಆದರೆ ಅತ್ತೆ, ನಿಮ್ಮ ತಲೆಗೆ ಏಟಾಗಿದೆ, ನಿಮಗೆ ಹುಷಾರಿಲ್ಲ, ಈ ವಿಷಯ ಮನೆಯವರಿಂದ ಮುಚ್ಚಿಡೋದು ತಪ್ಪಾಗೋದಿಲ್ವಾ ಅಂತಾಳೆ ಕಾವ್ಯ. ಕಾವ್ಯ, ಹೇಗೋ ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದಿದ್ದೀವಿ, ಮಾತ್ರೆನೂ ಕೊಟ್ಟಿದ್ದಾರೆ, ಅದನ್ನು ತಗೋತೀನಿ, ಸ್ವಲ್ಪ ದಿನದಲ್ಲೇ ಗಾಯ ವಾಸಿಯಾಗುತ್ತೆ, ಯಾಕೆ ಅವರಿಗೆಲ್ಲ ಟೆನ್ಷನ್ ಕೊಡೋದು, ಮನೇಲಿ ಯಾರಿಗೂ ಈ ವಿಷಯ ಗೊತ್ತಾಗಬಾರ್ದು ಅಂತಾರೆ ಕಲ್ಯಾಣಿ. ಆಗ ಮನೆಯೊಳಗೆ ಇಬ್ಬರು ಬರುವಾಗ ಪ್ರೇಮ ಬಂದು, ಕಾವ್ಯ ಅತ್ತೆ ಇದ್ದಕ್ಕಿದ್ದ ಹಾಗೆ ಎಲ್ಲಿ ಹೋಗ್ಬಿಟ್ರಿ ಅಂತಾಳೆ. ಅದು ನಾನು ಕಾವ್ಯನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಾರೆ ಕಲ್ಯಾಣಿ. ಆದರೆ ನೀವು ತುಂಬ ಸುಸ್ತಾದಾಗ ಕಾಣಿಸ್ತಿದ್ದೀರಲ್ಲ, ಹುಷಾರಿಲ್ವಾ ಕಾವ್ಯ, ನೀನ್ಯಾಕೆ ಹೀಗಿದೆಯಾ ಅಂತಾಳೆ ಪ್ರೇಮ. ನಡ್ಕೊಂಡು ಹೋಗಿದ್ವಲ್ವಾ, ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಕಲ್ಯಾಣಿ ಹೋಗ್ತಾರೆ. ಅಂತೂ ನನ್ನ ತಂಗಿ ಜಾಣೆ ಆಗಿಬಿಟ್ಲು ಅಂತಾಳೆ ಪ್ರೇಮ. ಯಾಕಕ್ಕ ಅಂತಾಳೆ ಕಾವ್ಯ. ಅತ್ತೆ ಕರೆದ್ರೆ ಮುಖ ಗಡಿಗೆ ಮಾಡ್ಕೋತಿದ್ದೆ, ಆದರೆ ಇವತ್ತು ಅತ್ತೆ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ಯಾ ಕಾವ್ಯ, ಅತ್ತೆ ಜೊತೆ ಯಾವಾಗ ಹೀಗೆ ಇರು, ಕಲ್ಯಾಣಿ ಅತ್ತೆ ದೇವ್ರಂಥವ್ರು. ಅದು ಸರಿ, ದೇವಸ್ಥಾನಕ್ಕೆ ಹೋಗಿದ್ಯಾ, ಕುಂಕುಮ ಇಟ್ಕೊಳ್ಳೋಕ್ಕೆ ಆಗಲಿಲ್ವಾ ನಿನಗೆ, ಹೋಗು ಇಟ್ಕೋ ಫಸ್ಟ್ ಅಂತಾಳೆ ಪ್ರೇಮ. ಸರಿ ಅಂತ ಕಾವ್ಯ ಹೋಗ್ತಾಳೆ. ರಾಣಿ ಹತ್ರ ಪ್ರೇಮ ಯಾವುದೋ ಮುಖ್ಯವಾದ ಕೆಲಸದ ಮೇಲೆ ಆಚೆ ಹೋಗ್ತಿದ್ದೀನಿ ಅಂತ ಹೋಗ್ತಾಳೆ. ಈಚೆ ಕಾವ್ಯ ಅತ್ತೆಗೆ ಮೆಡಿಸಿನ್ ಕೊಡೋದಕ್ಕೆ ಬರ್ತಾಳೆ. ಅತ್ತೆ ಅಂತ ಕರೀತಾಳೆ. ನಿನ್ನ ಬಾಯಲ್ಲಿ ಅತ್ತೆ ಅಂತ ಕರೆಸಿಕೊಳ್ಳೋದಕ್ಕೆ ಎಷ್ಟು ಹಿತ ಅನ್ನಿಸ್ತಿದೆ ಅಂತಾರೆ ಕಲ್ಯಾಣಿ. ನಿಮಗೆ ಮಾತ್ರೆ ಕೊಡೋಕೆ ಬಂದೆ ತಗೊಳ್ಳಿ ಅಂತ ಮಾತ್ರೆನ ಕೊಟ್ಟು, ನಿಮಗೆ ಏನಾದರೂ ಬೇಕಿದ್ದರೆ ತಕ್ಷಣ ಕರೀರಿ ಬರ್ತೀನಿ, ನೀವೀಗ ಚೆನ್ನಾಗಿ ರೆಸ್ಟ್ ಮಾಡಬೇಕು ಅಂತ ಕಾವ್ಯ ಹೋಗ್ತಾಳೆ. ನಮ್ಮ ಕಾವ್ಯ ಮಹಾದೇವನ್ ಥರ ಮಾತಷ್ಟೇ ಹೊರಟು, ಆದರೆ ಮನಸ್ಸು ಮಗು ಥರ, ಯಾರಿಗಾದರೂ ನೋವಾದರೆ ಎಷ್ಟು ಕಾಳಜಿ ಮಾಡ್ತಾಳೆ, ಬಂಗಾರ ನನ್ನ ಸೊಸೆ ಅಂತಾರೆ ಕಲ್ಯಾಣಿ. ಈಚೆ ಪ್ರೇಮ ಆಟೋದಿಂದ ಇಳಿದು ಸೆಕ್ಯೂರಿಟಿ ಹತ್ರ, ಇದು ಕಮಿಷನರ್ ಆಫೀಸ್ ಅಲ್ವಾ, ಕಮಿಷನರ್ ಮೇಡಮ್ ಇದ್ದಾರಾ ಅಂತಾಳೆ. ಹೌದು ಅಂತಾರೆ ಅವರು. ಆಗ ಒಳಗೆ ಹೋಗೋಕೆ ಪ್ರೇಮ ನೋಡಿದಾಗ ಸೆಕ್ಯೂರಿಟಿ ತಡೆದು ಅವರನ್ನು ಭೇಟಿ ಮಾಡೋಕ್ಕೆ ನಿಮ್ಮ ಮನೆಯವ್ರು ಅಂದ್ಕೊಂಡ್ರಾ, ಹಾಗೆಲ್ಲ ಯಾರನ್ನೆಲ್ಲ ಒಳಗಡೆ ಬಿಡೋಕ್ಕಾಗ್ತಾಯಿಲ್ಲ ಅಂತಾರೆ. ಹಾಗೆ ಹೇಳಬೇಡಿ ಅಣ್ಣ, ಇವತ್ತು ಕಮಿಷನರ್ ಜೊತೆ ನಾನು ಮಾತಾಡಲೇಬೇಕು ಅಂತಾಳೆ ಪ್ರೇಮ. ನಡಿ ಇಲ್ಲಿಂದ ಅಂತಾರೆ ಸೆಕ್ಯೂರಿಟಿ. ಇಲ್ಲ, ನಾನು ಹೋಗಲೇಬೇಕು ಒಳಗೆ ಅಂತಾಳೆ ಪ್ರೇಮ. ನಿನ್ನ ಒಳಗೆ ಬಿಡಲ್ಲ ಅಂದರೆ ಬಿಡಲ್ಲ ಅಂತಾರೆ ಸೆಕ್ಯೂರಿಟಿ. ನಾನು ಏನು ಅಂತ ತೋರಿಸ್ತೀನಿ ಇವತ್ತು, ಕಮಿಷನರ್ ಹತ್ರ ಮಾತಾಡದೆ ಹೋಗೋದೇ ಇಲ್ಲ, ಇಲ್ಲೇ ಕೂತ್ಕೋತೀನಿ ಅಂತ ಪ್ರೇಮ ಕೂತ್ಕೋತಾಳೆ. ಈಚೆ ರೂಮ್ಗೆ ಮಹಾದೇವ ಬಂದು, ಇವಳು ಇನ್ನೂ ಹೋಗಿಲ್ವಾ, ಅವಳ ವಸ್ತುಗಳೆಲ್ಲ ಇಲ್ಲವೇ ಅಂತಾನೆ. ಆಗ ಕಾವ್ಯ ರೂಮಿಗೆ ಬರ್ತಾಳೆ. ಹೋ ಮೇಡಮ್ ಅವರು ಇಲ್ಲವರೇ, ನೀನು ಆವಾಗ ಸಿಟ್ಟಲ್ಲಿ ಕೊತ ಕೊತ ಕುದೀತಿರೋದನ್ನು ನೋಡಿ ಇಷ್ಟೊತ್ತಿಗಾಗಲೇ ಹೊರಟೋಗಿರ್ತೀಯಾ ಅಂದ್ಕೊಂಡೆ, ಪರವಾಗಿಲ್ಲ, ನಿನಗೂ ಸ್ವಲ್ಪ ತಾಳ್ಮೆ ಸಮಾಧಾನ ಎಲ್ಲ ಇದೆ ಅಂದಂಗಾಯಿತು ಅಂತಾನೆ ಮಹಾದೇವ.
ಆಗ ಕಾವ್ಯ ಒಂದು ಬುಕ್ ತಗೊಂಡು ಓದೋಕೆ ಶುರು ಮಾಡ್ತಾಳೆ. ನೋಡು ಹುಡುಗಿ, ನನಗೂ ನಿನ್ನ ಮೇಲೆ ಕೈ ಮಾಡೋದು ಖುಷಿ ಅಂತ ಅಂದ್ಕೋಬೇಡ. ಬೇರೆಯವರಿಗೆ ಬೇಜಾರು ಮಾಡೋದು ಅಂದರೆ ನನಗೂ ಬೇಜಾರೇ. ಆದರೆ ಏನು ಮಾಡಲಿ, ನಮ್ಮ ಅಮ್ಮನ ಬಗ್ಗೆ ಯಾರಾದರೂ ಮಾತಾಡಿದರೆ ಕೋಪ ನೆತ್ತಿಗೇರುತ್ತೆ. ಬಿಟ್ಟಾಕು, ನಿನ್ನ ತಪ್ಪನ್ನು ತಿದ್ಕೊಂಡು ಇಲ್ಲೇ ಇರೋಕೆ ಒಪ್ಕೊಂಡೆಯಲ್ಲ, ಅದೇ ಖುಷಿ. ನಮ್ಮ ಹಳ್ಳೀಲಿ ದೊಡ್ಡವರಿಗೆ ಮರ್ಯಾದೆ ಕೊಡೋದು ಮುಖ್ಯನೇ. ನಮ್ಮಮ್ಮ ಬೇರೆ ಯವ್ರ ಥರ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋರಲ್ಲ. ಅಂಥವರಿಗೆ ಹಾಗೆಲ್ಲ ಮಾತಾಡ್ತೀಯಾ, ನನಗೆ ಉರ್ಸ್ಬಿಡ್ತು. ಇನ್ಮೇಲಾದರೂ ಯಾರ ತಾವ ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೋಬೇಕು ಅನ್ನೋದನ್ನು ತಿಳ್ಕೊಂಡಿದ್ರೆ ನಿನಗೆ ಒಳ್ಳೆಯದು, ಸರಿನಾ ಅಂತಾನೆ ಮಹಾದೇವ. ಅದನ್ನು ಮೊದಲು ನೀನು ಕಲ್ತ್ಕೊ. ಇವತ್ತಿನ ಥರನೇ ಮತ್ತೆ ಮಾಡಿದರೆ ನಾನು ಸುಮ್ಮನೆ ಇರ್ತೀನಿ ಅಂದ್ಕೋಬೇಡ. ನನಗೂ ಕೈಗಳಿವೆ, ನನಗೂ ವಾಪಸ್ ಕೊಡೋಕೆ ಬರುತ್ತೆ, ತಿಳಿತಾ ಅಂತಾಳೆ ಕಾವ್ಯ. ನನ್ನ ತಾವ ಇದೆಲ್ಲ ಮಡಿಕೋಬೇಡ ಅಂತ ಮಹಾದೇವ ಹೋಗ್ತಾನೆ. ಈಚೆ ಸೆಕ್ಯೂರಿಟಿ, ಈ ಹೆಣ್ಮಗು ನನ್ನ ಕೆಲಸ ಕಿತ್ಕೊಳ್ಳೋ ಹಾಗಿದೆಯಲ್ಲ, ಇವಳನ್ನು ಹೇಗಾದರೂ ಮಾಡಿ ಇಲ್ಲಿಂದ ಕಳಿಸ್ಬೇಕು, ಇಲ್ಲ ಅಂದರೆ ನಾನು ಕೆಲಸ ಕಳ್ಕೊತೀನಿ ಅಂತ ಯೋಚನೆ ಮಾಡಿ ಇಲ್ಲಿಂದ ಹೊರಡಮ್ಮ, ಅವ್ರು ಹಾಗೆಲ್ಲ ಯಾರ ಹತ್ರ ಎಲ್ಲ ಮಾತಾಡಲ್ಲ ಅಂತಾರೆ, ನಾನು ಹೋಗಲ್ಲ ಅಂತ ಪ್ರೇಮ ಹೇಳ್ತಿರ್ತಾಳೆ. ಆಗ ಕಮಿಷನರ್ ಪ್ರೇಮನ ನೋಡಿ ಸ್ವಾಮಿ ಅನ್ನೋನ್ನ ಕರೆದು, ಅಲ್ಲಿ ಗೇಟ್ ಹತ್ರ ಒಬ್ಬರು ಲೇಡಿ ಇದ್ದಾರೆ, ಅವರನ್ನು ಒಳಗೆ ಕಳ್ಸೋಕೆ ಹೇಳಿ ಅಂತಾರೆ. ಸ್ವಾಮಿ ಬಂದು ಸೆಕ್ಯೂರಿಟಿ ಹತ್ರ ವಿಷಯ ಹೇಳ್ತಾನೆ. ಪ್ರೇಮ ಎದ್ದು ಕಮಿಷನರ್ ಹತ್ರ ಹೋಗ್ತಾಳೆ. ಈಚೆ ಕಲ್ಯಾಣಿ, ಮರಿ ಬಾ ಕಂದ ಅಂತ ಮಹಾದೇವನ ಕರೀತಾರೆ. ಏನಮ್ಮ ಇವತ್ತಿಷ್ಟು ಪ್ರೀತಿಯಿಂದ ಮಾತಾಡ್ಸ್ತಿದ್ಯಲ್ಲ, ಏನು ಸಮಾಚಾರ ಅಂತಾನೆ ಮಹಾದೇವ. ಹತ್ರ ಬಾ, ನಿನಗೊಂದು ಗುಟ್ಟು ಹೇಳಬೇಕು ಅಂತ ಕಿವಿನ ಸರಿಯಾಗಿ ಹಿಂಡ್ತಾರೆ. ಅಮ್ಮ ಯಾಕಮ್ಮ ಕಿವಿ ಹಿಂಡ್ತಿದ್ಯಾ ಅಂತಾನೆ ಮಹಾದೇವ. ಕಾವ್ಯನ ಹತ್ರ ಸಿಟ್ಟು ಮಾಡ್ಕೋಬೇಡ ಅಂತ ಹೇಳಿದ್ದೆ ತಾನೇ, ಆದರೂ ಅವಳ ಕೆನ್ನೆಗೆ ಹೊಡೆದೆ ಅಲ್ವಾ ಅಂತಾರೆ ಕಲ್ಯಾಣಿ. ನೀನೇನು ನನ್ನ ಬಿಟ್ಯಾ, ಹೊಡೆದೆ ತಾನೇ ಅಂತಾನೆ ಮಹಾದೇವ. ನೀನೀಗ ಕಾವ್ಯ ಹತ್ರ ಹೋಗಿ ಕ್ಷಮೆ ಕೇಳು, ಇಲ್ಲದೇ ಇದ್ದರೆ ಕಿವಿನ ಕಿತ್ತು ಕೈ ಕೊಡ್ತೀನಿ. ಏಯ್ ಪಂಚಮಿ, ನೋಡ್ಕೊಂಡು ನಕ್ಕೊಂಡು ಇಲ್ಲೇ ನಿಂತಿದ್ಯಲ್ಲ, ಹೋಗು ಕಾವ್ಯನ ಕರ್ಕೊಂಡು ಬಾ ಅಂತಾರೆ. ಪಂಚಮಿ ಹೋಗ್ತಾಳೆ. ಈಚೆ ಕಾವ್ಯನ ಪಂಚಮಿ ಕರ್ಕೊಂಡು ಬರ್ತಾಳೆ. ಈ ನನ್ನ ಮಗ ನಿನ್ನ ಮೇಲೆ ಕೈ ಮಾಡಿ ತಪ್ಪಿಸ್ಕೊಂಡು ಬಿಟ್ಟಿದ್ದ, ಈಗ ನನ್ನ ಕೈಗೆ ಸಿಕ್ಕಿದ್ದಾನೆ, ಹೇಳು ಇವನಿಗೆ ಏನು ಶಿಕ್ಷೆ ಕೊಡಬೇಕು ಹೇಳು. ಈ ಕೈನ ಮುರಿದು ಹಾಕೋಣವಾ, ನಿನ್ನ ಬೈದ್ನಲ್ಲ ಈ ನಾಲ್ಗೆನೆ ಕತ್ತರ್ಸಾಕೋಣವಾ ಅಂತಾರೆ ಕಲ್ಯಾಣಿ. ಅಮ್ಮ ಇದು ಶಿಕ್ಷೆ ಕೊಟ್ಟಂಗಿಲ್ಲ, ಕಾವ್ಯಂಗೆ ಸುಪಾರಿ ಕೊಟ್ಟಂಗಿದೆ ಅಂತಾನೆ ಮಹಾದೇವ. ನೀನು ಹೇಳಮ್ಮ ಕಾವ್ಯ, ಈ ನನ್ನ ಮಗಂಗೆ ಏನು ಶಿಕ್ಷೆ ಕೊಡಬೇಕು ಅಂತಾರೆ ಕಲ್ಯಾಣಿ. ಏನು ಬೇಡಮ್ಮ ಬಿಡಿ ಅಂತಾಳೆ ಕಾವ್ಯ. ಇವತ್ತು ನೀನು ಕ್ಷಮೆ ಕೇಳಲೇಬೇಕು ಅಂತಾರೆ ಕಲ್ಯಾಣಿ. ಸರಿ ಕೇಳ್ತೀನಿ ಕಾವ್ಯ, ಸಾರಿ ಅಂತಾನೆ ಮಹಾದೇವ. ಏನು ಸಾರಿ, ನೀನು ಅಚ್ಚ ಕನ್ನಡದಲ್ಲಿ ಕೇಳಬೇಕು ಅಂತಾರೆ ಕಲ್ಯಾಣಿ. ಅಮ್ಮ ತಾಯಿ ನನ್ನ ದಯವಿಟ್ಟು ಕ್ಷಮಿಸು, ಇಲ್ಲಾಂದರೆ ನನ್ನ ತಾಯಿ ಕಿವಿ ಕಿತ್ತು ಕೈ ಕೊಡ್ತಾಳೆ ಅಂತಾನೆ ಮಹಾದೇವ. ಕಾವ್ಯ ನಗ್ತಾ ತಲೆ ಅಲ್ಲಾಡಿಸ್ತಾಳೆ. ನಕ್ಕರೆ ನನ್ನ ಸೊಸೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ, ಬಂಗಾರದಂಥ ಸೊಸೆ ಅಂತಾರೆ ಕಲ್ಯಾಣಿ. ನಿನ್ನ ಕಣ್ಣಿಗೇನೋ ಬಿದ್ದಿರಬೇಕು, ಸ್ವಲ್ಪ ತೊಳ್ಕೊಂಡು ನೋಡು ಅಂತಾನೆ ಮಹಾದೇವ. ಏನಂದೆ ಅಂತ ಕಿವಿನ ಮತ್ತೆ ಹಿಂಡ್ತಾರೆ ಕಲ್ಯಾಣಿ. ಇಲ್ಲಮ್ಮ ಇಲ್ಲ, ನಿನ್ನ ಸೊಸೆ ನಕ್ಕರೆ ತ್ರಿಪುರ ಸುಂದರಿ ಥರ ಕಾಣ್ತಾಳೆ ಅಂತಾನೆ ಮಹಾದೇವ.
ಅತ್ತೆ ಸಲುವಾಗಿ ನಾನು ಸುಮ್ಮನೆ ಇದ್ದೀನಿ, ಆದರೆ ನೀನು ಎಷ್ಟು ಸಲ ಸಾರಿ ಕೇಳಿದರೂ ನಾನು ನಿನ್ನ ಈ ಜನ್ಮದಲ್ಲಿ ಕ್ಷಮಿಸಲ್ಲ ಅಂತ ಕಾವ್ಯ ಯೋಚನೆ ಮಾಡ್ತಾಳೆ. ಈಚೆ ಪ್ರೇಮ ಕಮಿಷನರ್ಗೆ ನಮಸ್ತೆ ಮೇಡಮ್ ಅಂತಾಳೆ. ನಮಸ್ತೆ, ನಿಮ್ಮ ಹೆಸರು ಪ್ರೇಮ ಅಲ್ವಾ, ಕೂತ್ಕೊಳ್ಳಿ ಅಂತಾರೆ ಕಮಿಷನರ್. ಪರವಾಗಿಲ್ಲ, ನಾನು ನಿಂತ್ಕೊಂಡೇ ಮಾತಾಡ್ತೀನಿ ಅಂತಾಳೆ ಪ್ರೇಮ. ನೀವು ಗಂಡಂಗೋಸ್ಕರ ಪ್ರೊಟೆಸ್ಟ್ ಮಾಡ್ತಾ ಇರೋದನ್ನು ಟಿ ವಿನಲ್ಲಿ ನೋಡಿದೆ, ತುಂಬ ಗಟ್ಟಿಗಿತ್ತಿ ನೀವು, ನಮ್ಮ ಆಫೀಸ್ ಮುಂದೆನೂ ಪ್ರೊಟೆಸ್ಟ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ ಯಾಕೆ ಅಂತಾರೆ ಕಮಿಷನರ್. ನಿಮ್ಮ ಜೊತೆ ಮಾತಾಡಬೇಕಿತ್ತು, ಆದರೆ ಸೆಕ್ಯೂರಿಟಿ ಒಳಗೆ ಬಿಡಲ್ಲ ಅಂದರು, ಅದಕ್ಕೆ ಅಂತಾಳೆ ಪ್ರೇಮ. ಏನು ಮಾತಾಡಬೇಕಿತ್ತು ಅಂತಾರೆ ಕಮಿಷನರ್. ಮೇಡಮ್, ನನ್ನ ಗಂಡನ ಹೆಸರು ರಾಮ್ ಅಂತ, ಅವರು ಡಾಕ್ಟ್ರು ಲೈಸೆನ್ಸು ರದ್ದಾಗ್ಬಿಟ್ಟಿದೆ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾಳೆ ಪ್ರೇಮ. ಮೇಡಮ್, ನನ್ನ ಗಂಡನಿಗೆ ಕೆಲಸ ಅಂದರೆ ದೇವ್ರ ಸಮಾನ, ಆದರೆ ಈಗ ತಾನು ಇಷ್ಟಪಟ್ಟಿರೋ ಕೆಲಸನೇ ಮಾಡೋಕ್ಕಾಗ್ತಿಲ್ಲ, ತುಂಬ ನೊಂದ್ಕೊಂಡಿದ್ದಾರೆ, ನನ್ನ ಕೈಲಿ ಅವರನ್ನು ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ನೀವೇ ಏನಾದರೂ ಸಹಾಯ ಮಾಡಬೇಕು, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ. ಪ್ರೇಮ ಹೋಗುವಾಗ ಎದ್ದೇಳಿ, ಏನು ಮಾಡ್ತಾಯಿದ್ದೀರಾ, ನೀವು ಚಿಂತೆ ಮಾಡಬೇಡಿ, ನನ್ನಿಂದ ಏನು ಸಹಾಯ ಮಾಡೋಕ್ಕಾಗುತ್ತೋ ಅಂತ ನಾನು ನೋಡ್ತೀನಿ ಅಂತಾರೆ ಕಮಿಷನರ್. ಪ್ರೇಮ ಕೈ ಮುಗಿತಾಳೆ. ಈಚೆ ಕಲ್ಯಾಣಿ ಕಾಲು ನೋವಿಂದ ಸಂಕಟ ಪಡುವಾಗ ಕಾವ್ಯ ಬಂದು ಏನಾಯ್ತತ್ತೆ ಅಂತಾಳೆ. ಏನೋ ಗೊತ್ತಿಲ್ಲ ಕಾವ್ಯ, ಕಾಲು ಸಿಕ್ಕಾಪಟ್ಟೆ ನೋವ್ತಿದೆ, ಯಾವತ್ತೂ ಇಷ್ಟು ನೋವಾಗಿರಲಿಲ್ಲ ಅಂತಾರೆ ಕಲ್ಯಾಣಿ. ನಾನು ಕಾಲು ಒತ್ತುತ್ತೀನಿ, ನೀವು ರೆಸ್ಟ್ ಮಾಡಿ, ಸರಿ ಹೋಗುತ್ತೆ ಅಂತಾಳೆ ಕಾವ್ಯ. ಬೇಡ ಕಾವ್ಯ ಬೇಡ ಅಂತಾರೆ ಕಲ್ಯಾಣಿ. ನೀವು ಸುಮ್ಮನಿರಿ ಅತ್ತೆ ಅಂತಾಳೆ ಕಾವ್ಯ. ಕಾವ್ಯ ಮಾತಷ್ಟೇ ನೇರ, ಯಾರಾದರೂ ಸ್ವಲ್ಪ ನೋವಲ್ಲಿದ್ರೂ ತುಂಬ ಕಾಳಜಿ ಮಾಡ್ತೀಯ ನೀನು, ಒಳ್ಳೆ ಮನಸ್ಸಿದೆ ನಿನಗೆ ಅಂತ ಕಣ್ಣನ್ನು ಮುಚ್ತಾರೆ ಕಲ್ಯಾಣಿ. ಆಗ ಮಹಾದೇವ ರಾಶಿ ಕಾಲು ಒತ್ತುತ್ತಾ ಇರೋದನ್ನು ನೋಡಿ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.